16,000 ಓಟುಗಳು ಡೂಪ್ಲಿಕೇಟ್ ಬೇರೆ ಬೇರೆ. ನಮ್ಮ ಮೈನಾರಿಟಿ ಓಟು, SC ಓಟನ್ನು 5,000 ಓಟ್ ಕಡಿಮೆ. ಅಂದರೆ ಗೊಂದಲಕ್ಕೆ ಬೀಳಬೇಕು. ಈ ಬೂತ್ನಲ್ಲಿ ಇದ್ದವ್ರು ತೆಗೆದ ಆ ಕಡೆ ಹಾಕಿಬಿಡು, ಜನತಾ ಪ್ಲಾಟ್ನಾಗ. ಹೀಗೆ ಮಾಡಿ ಗೆಲುವನ್ನು ಸಾಧಿಸ್ತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾರೆ. ಇದು ಪ್ರಜಾಪ್ರಭುತ್ವ ಒಳ್ಳೇದ? ನಿಮಗೆ ಎಷ್ಟು ಚೀಟ್ ಮಾಡ್ತಾ ಇದ್ದಾರೆ, ಎಷ್ಟು ಮೋಸ ಮಾಡ್ತಾರೆ ಅಂತಕ್ಕಂಥದ್ದು ಈ ಉದಾಹರಣೆ. ಇದನ್ನು ನೋಡಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಜಿ ಅವರು ಒಂದೊಂದು ಎರಡೇ ಉದಾಹರಣೆ ತಗೊಂಡ್ರು. ಒಂದು ಮಹದೇವಪುರ ತಗೊಂಡ್ರು, ಇನ್ನೊಂದು ಆಳಂದ.
ಆಳಂದ.
ಮಹದೇವಪುರದಲ್ಲಿ ಲಕ್ಷಾನು ಲಕ್ಷ ಓಟ್ಗಳು,
65.
1 ಲಕ್ಷದ ಮೇಲೆ ಚಿಲ್ಲರೆ ಆಯ್ತು. ಆಳಂದದಲ್ಲಿನೂ ಅದೇ ಮಾಡಿದ್ರು, ನಮ್ಮಲ್ಲಿನೂ ಅದೇ ಆಯ್ತು. ನಮ್ಮಲ್ಲಿ 13ರಲ್ಲಂತೂ ಪಕ್ಕಾ ಡೂಪ್ಲಿಕೇಟ್ ಮತದಿಂದ, ಅಕ್ರಮ ಮತದಿಂದನೇ ಗೆಲುವು ಇಲ್ಲಿ ಮಾಡಲಿಕ್ಕೆ ಸಾಧ್ಯ. ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು ಕಾನೂನು ಏನಿತ್ತಂದ್ರೆ ನಾವು ಆ ಮೂಮೆಂಟ್ದಾಗ ಮಾಡಲಾರ್ದೆ ಮೊದಲೇ ಮಾಡಬೇಕಾಗಿತ್ತು ಅಂತಕ್ಕಂಥ ಕಾನೂನು ಚೌಕಟ್ಟಿನಲ್ಲಿ ಮಾಡೋಕ್ಕಾಗಲಿಲ್ಲ. ಬಟ್ ನಾವು ಹಿಡಿದೀವಿ, ಜನತೆಗೆ ಹೇಳಿದ್ವಿ. ಇದನ್ನ ನಾವು ಯಾವ ರೀತಿ ತಪ್ಪಿಸ್ತೀವಿ? ಪ್ರಜಾಪ್ರಭುತ್ವ ಉಳಿಬೇಕು, ನಮ್ಮ ಓಟಿನ ಮೌಲ್ಯನೂ ಉಳಿಬೇಕು. ನಮ್ಮ ಓಟಿನ ಮೌಲ್ಯ ಹಾಳಾಗಿ ಹೋಗ್ಬಿಡುತ್ತೆ. ಯಾರಿಗೆ ಗೆಲ್ಲಿಸ್ಬೇಕಂತ ಹೆಚ್ಚಿಗೆ ಓಟ್ ಬರ್ತಾವೋ ಅದನ್ನ ಅಕ್ರಮ ಓಟ್ನಿಂದ ಮತ್ತೊಬ್ಬ ಕಸ್ಕೊಂಡು ಓಟ್ ಹಾಕ್ತಾರೆ. ಇದು ನಾವು ತಡೆಗಟ್ಟಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು, ನಮ್ಮ ಪಕ್ಷದವರೆಲ್ಲರೂ ಪ್ರಯತ್ನ ಮಾಡಬೇಕು. ಇದು ಆದೇಶ ಬಂದಿದೆ. ಖರ್ಗೆ ಸಾಹೇಬರು, ರಾಹುಲ್ ಜಿ ಅವರು, KPCC ಅಧ್ಯಕ್ಷರಾದಂಥ DK Shivakumar ಅವರು, ಸಿದ್ದರಾಮಯ್ಯ ಅವರು, ಹಿಂಗೆ ನೀವು ಸೋಲ್ಬೇಡ್ರಿ. ಕಾಂಗ್ರೆಸ್ದವ್ರು ನಿಜವಾಗಿ ಜನರಿಗೆ ಸೋಲಿಸಿದ್ರೆ ನಮ್ಗೆ ಸೋಲಿಸಲಿ, ಅಕ್ರಮದಿಂದ ಏನು ನಮ್ಮನ್ನು ಸೋಲಿಸ್ತಾ ಇದ್ದಾರೆ ಅಂಥವ್ರಿಂದ ನೀವು ಸೋಲ್ಬೇಡ್ರಿ ಅಂತೇಳಿ ನಮ್ಗೆ ಹೇಳಿದ್ರು. ಅಕ್ರಮದಿಂದ ನಾವು ಸೋಲ್ಬಾರ್ದಂದ್ರೆ ಏನು ಮಾಡ್ಬೇಕಂದ್ರೆ ವೋಟರ್ ID ಗಟ್ಟಿಯಾಗಿ ನಮ್ದು ಅನ್ನೋದು ಇಟ್ಕೋಬೇಕು. ಎಲ್ಲರೂ ಬಂದು ಓಟ್ ಹಾಕ್ತಕ್ಕಂಥದ್ದು ನಾವು ತಡಿಬೇಕು. ನಮ್ಮ ಓಟ್ ನಮ್ಮ ಹಕ್ಕು, ನಮ್ಮ ಏನು ಓಟಿನ ಹಕ್ಕಿತ್ತು ಅದನ್ನು ನಾವು ಉಳಿಸ್ಬೇಕು. ಇದು ನಾವು ಪ್ರಜಾಪ್ರಭುತ್ವ ಉಳಿವಿಗಾಗಿ ಮಾಡಬೇಕಾಗ್ತದೆ. ಜವಾಹರ್ಲಾಲ್ ನೆಹರು ಅವರು.